ಗಂಗಾ ಕಲ್ಯಾಣ ಯೋಜನೆ 600 ಕೊಳವೆ ಬಾವಿಗಳಿಗೆ ವಿದ್ಯುತ್ ಪರಿಕರಗಳಿಲ್ಲ. ಹೊಳಲ್ಕೆರೆಯಲ್ಲಿ ಮಾಜಿ ಸಚಿವ ಆಂಜನೇಯ ಕಾಲದಲ್ಲಿ ಗಂಗಾ ಕಲ್ಯಾಣ ಯೋಜನೆ ಅಡಿ ಮಂಜೂರಾದ 600 ಕೊಳವೆ ಬಾವಿಗಳಿಗೆ 3 ವರ್ಷವಾದರೂ ವಿದ್ಯುತ್ ಪರಿಕರಗಳು ಸಿಕ್ಕಿಲ್ಲ.
ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ 2017-18ನೇ ಇಸ್ವಿಯಲ್ಲಿ ಆಗಿನ ಸಚಿವರಾಗಿರ್ತಕ್ಕಂಥ ಎಚ್ ಆಂಜನೇಯ ಅವರ ಕಾಲದಲ್ಲಿ 600 ಚಿಲ್ಲರೆ ಕೊಳವೆ ಬಾವಿಗಳನ್ನು ಕೊಡಲಿಕ್ಕೆ ಮಂಜೂರಾತಿ ಆದೇಶ ಸಿಕ್ತು. ಅದಾದ ನಂತರ ಈ ಕೊಳವೆ ಬಾವಿ ಮಂಜೂರಾತಿ ಆಗಿದ್ದರೂ ಸಹ 18-19ನೇ ಸಾಲಿನಿಂದ ಕೊರಿತಕ್ಕಂಥ ಯಾವುದೇ ಪ್ರಕ್ರಿಯೆ ನಡೀಲೇ ಇಲ್ಲ. 2-3 ವರ್ಷ ನಾವು ಜಿಲ್ಲಾ ವ್ಯವಸ್ಥಾಪಕರು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಇಲಾಖೆ ಚಿತ್ರದುರ್ಗಕ್ಕೆ ಹೊಳಲ್ಕೆರೆಯಿಂದ ಸಾಕಷ್ಟು ಬಾರಿ ರೈತರು ಅಲ್ದಾಡಿದರೂ ಸಹ ಇದನ್ನು ಕೊರೆಯ ಮುನ್ಸೂಚನೆ ಸಿಗಲೇ ಇಲ್ಲ. 3 ವರ್ಷ ಅಲ್ದಾಡಿದ ನಂತರ 20-21ನೇ ಸಾಲಿನಲ್ಲಿ ರೈತರೆಲ್ಲ ಒಗ್ಗಟ್ಟಾಗಿಬಿಟ್ಟು ಏನು ಮಾಡಿದ್ವಿ ಅಂತಂದರೆ, ಆವಾಗ ಒಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಉಪವಾಸ ಸತ್ಯಾಗ್ರಹವನ್ನು ನಾವು ನಡೆಸಿದ್ವಿ. ಸುಮಾರು 9 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಮಾಡಿ ಇದ್ರ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡಿದಾಗ ಆ ನಂತರ ಇಲಾಖೆಯವರು ಎಚ್ಚೆತ್ಕೊಂಡು ಜಿಲ್ಲಾಧಿಕಾರಿಗಳ ಮಧ್ಯಸ್ಥಿಕೆಯಲ್ಲಿ ಈ ಕೊಳವೆ ಬಾವಿ ಕೊರಲಿಕ್ಕೆ ಆಗಿನ ವೆಂಕಟರಾಜು ಕಾಲದಲ್ಲಿ DM ಆಗಿದ್ರು ಅವರು. ಅವ್ರ ಕಾಲದಲ್ಲಿ ಕೊಳವೆ ಬಾವಿ ಕೊರಲಿಕ್ಕೆ ಆದೇಶ ಆಯಿತು. ಅದಾದ ನಂತರ ಕೊಳವೆ ಬಾವಿ ಕೊರೆದ್ರು. ಅದಾದ ನಂತರ ಸಂಪತ್ ಕುಮಾರ್ ಅವ್ರು ಬಂದರು. ಅದಾದ ನಂತರ ಅವತ್ತಿನಿಂದ ಅದೇನು ಕೊಳವೆ ಬಾವಿ ಕೊರೆದು ವಿದ್ಯುತ್ ಶಕ್ತಿ ಕೊಟ್ಟಿದ್ದೆ 21, 21, 22ಕ್ಕೆ ಲಾಸ್ಟು. ಅಲ್ಲಿಂದ ಮತ್ತೆ 2-3 ವರ್ಷ ಆದ್ರೂ ಸಹ ಅವಕ್ಕೆ ಮೋಟ್ರ್ ಆಗಲಿ, ಪಂಪ್ ಆಗಲಿ, ಕೊಳವೆ ಬಾವಿಗೆ ಪೈಪ್ ಆಗಲಿ, ಸ್ಟಾರ್ಟರ್ ಆಗಲಿ ಕೊಡಲಿಕ್ಕೆ ಅವ್ರು ಮನಸ್ಸು ಮಾಡಲೇ ಇಲ್ಲ. ಸುಮಾರು 23ನೇ ಇಸ್ವಿಯಲ್ಲಿ ಸಾಕಷ್ಟು ಬಾರಿ ರೈತರು ಹೋರಾಡಿದ್ರು ಸಹ ಇದಕ್ಕೆ ಯಾವ ಪ್ರಕ್ರಿಯೆ ನಡೀಲೇ ಇಲ್ಲ. ಅದಾದ ನಂತರ ಸಂಪತ್ ಕುಮಾರ್ ಸರ್ ಹೋದರು DM. ಅದಾದ ನಂತರ ರಮೇಶ್ ಕುಮಾರ್ ಮಧುರೆ ಅಂತ ಬಂದರು. ಅವ್ರು ಸ್ವಲ್ಪ ದಿವಸ ಇದ್ದರು. ಅವರು ಸಹ ಯಾವುದೋ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲೇ ಇಲ್ಲ. ಅದಾದ ನಂತರ ಈಗ 2.5
ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು ಮನಸ್ಸು ಮಾಡಿದರೆ ಪರಿಕರಗಳನ್ನು ಒದಗಿಸಬಹುದು ಎಂದು ಫಲಾನುಭವಿ ನಾಗರಾಜಪ್ಪ ಚಿತ್ರದುರ್ಗದಲ್ಲಿ ಇಂದು ತಿಳಿಸಿದ್ದಾರೆ. 5 ಬಾರಿ ಅಧಿಕಾರಿಗಳು ಬದಲಾದರೂ ಪರಿಕರಗಳು ಮಾತ್ರ ದೊರೆತಿಲ್ಲ ಎಂದು ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ.